ಎಸ್ಪಿ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಎಲ್ಲರಿಗೂ ಬೆಳಗಿನ ಶುಭೋದಯ ನಾನು ಇದೇ ಮುಳುಬಾಗಿಲ್ ತಾಲೂಕಿನಲ್ಲಿ ಜನನ ಆಗಿರೋದು ಸೊ ನನಗೆ ಇದೇ ತಾಲೂಕಿಗೆ ತಹಶೀಲ್ದಾರ್ ಆಗಿ ಬಂದಿರತಕ್ಕಂಥದ್ದು ಭಾಳ ಹೆಮ್ಮೆ ಇದೆ ನನ್ನ ಹೆಸರು ಗೀತಾ ಅಂತ ಇಲ್ಲೇ ಶಾರದಾ ಹೈಸ್ಕೂಲು ಮತ್ತು ಕಾಲೇಜಲ್ಲಿ ಓದಿರ್ತಕ್ಕಂಥದ್ದು ವೇದಿಕೆಯ ಮೇಲೆ ಉಪಸ್ಥಿರಿರ್ತಕ್ಕಂಥ ಶ್ರೀ ಸನ್ಮಾನ್ಯ ಶ್ರೀ ಸಮೃದ್ಧಿ ಮಂಜುನಾಥ್ರವರೇ ಮತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಮಲ್ಲೇಶ್ ಬಾಬು ರವರೇ ಮಾನ್ಯ ಸಂಸದರು ಮತ್ತು ಕೋಲಾರ ಲೋಕಸಭಾ ಕ್ಷೇತ್ರ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ತಾವೆಲ್ಲರೂ ಕೂಡ ಬಹಳ ತಯಾರಿ ನಡೆಸಿದ್ರಿ ಸೊ ಮಳೆ ಬರೋ ಪ್ರಯುಕ್ತ ಇದನ್ನ ಬಹಳ ಸರಳವಾಗಿಯೇ ಬೇಗನೆ ಆದಷ್ಟು ಬೇಗ ನಾವು ಇದನ್ನ ಮುಗಿಸ್ಬೇಕಾಗಿದೆ ಸೊ ಕನ್ನಡ ನಾವು ಆಚರಣೆ ಮಾಡ್ತೀವಿ ಅಂತ ಸಣ್ಣದಾಗಿ ಒಂದು ಎರಡು ಲೈನ್ ಅಲ್ಲಿ ನಾನು ಇದರ ಇತಿಹಾಸವನ್ನ ಹೇಳ್ಬಿಡ್ತೀನಿ ಸಾವಿರದ ಒಂಬೈನೂರ ಐವತ್ತಾರಕ್ಕೂ ಮುಂಚೆ ನಾವು ಕನ್ನಡ ಮಾತಾಡ್ತಕ್ಕಂಥ ಬಹಳಷ್ಟು ಜನ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿದ್ವಿ ಹೈದ್ರಾಬಾದು ಮದ್ರಾಸು ಮುಂಬೈ ಈ ಪ್ರಾಂತ್ಯಗಳಲ್ಲಿ ಕನ್ನಡ ಮಾತಾಡ್ತಕ್ಕಂಥ ಜನ ಹಂಚಿ ಹೋಗಿದ್ರು ಅವರಲ್ಲಿ ಒಂದು ಒಗ್ಗಟ್ಟಿರಲಿಲ್ಲ ಸೊ ಈ ಪ್ರಾಂತ್ಯಗಳಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಮಾತನಾಡತಕ್ಕಂತ ಎಲ್ಲಾ ಜನರನ್ನು ಕೂಡ ಒಗ್ಗೂಡಿಸಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರಾಜ್ಯ ಅಂತ ಸ್ಥಾಪನೆ ಆಯಿತು ಮೈಸೂರು ರಾಜ್ಯ ಸ್ಥಾಪನೆ ಆದಮೇಲೆ ನಮ್ಮ ಎಲ್ಲ ಕನ್ನಡ ಒಂದು ಮಾತಾಡ್ತಕ್ಕಂಥ ಭಾಷಿಗರು ಒಟ್ಟಾಗಿ ಸೇರಿದ್ರು ಅವರಲ್ಲಿ ಒಂದು ಐಕ್ಯತೆ ಒಗ್ಗಟ್ಟು ಭಾತೃತ್ವ ಸಹಕಾರ ಸಮಾನತೆ ಎಲ್ಲ ಬೆಳೀತಾ ಹೋಯಿತು ಮೈಸೂರು ರಾಜ್ಯ ಅನ್ನೋದು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಕರ್ನಾಟಕ ರಾಜ್ಯ ಅಂತ ಜನ್ಮ ತಾಳಿತು ಸೊ ದೇವರಾಜರ್ಸು ಮುಖ್ಯಮಂತ್ರಿಗಳಾಗಿದ್ದಾಗ ಬಹಳ ಶ್ರಮಪಟ್ಟು ಈ ಕರ್ನಾಟಕ ಅನ್ನೋ ಒಂದು ಹೆಸರನ್ನು ನಾಮಕರಣ ಮಾಡಿದ್ರು ಅದು ನವೆಂಬರ್ ಒಂದನೇ ತಾರೀಕು ಮಾಡಿದ್ರಿಂದ ನಾವು ಅಂದಿನಿಂದ ಕೂಡ ನವೆಂಬರ್ ಒಂದನ್ನು ಕನ್ನಡ ರಾಜ್ಯೋತ್ಸವನಾಗಿ ಆಚರಣೆ ಮಾಡ್ತಾ ಬಂದಿದ್ದೀವಿ ಸೊ ಹೋರಾಟಗಾರರು ಬಹಳಷ್ಟು ಶ್ರಮ ಪಟ್ಟು ನಮ್ಮ ಒಂದು ರಾಜ್ಯವನ್ನ ಕನ್ನಡಿಗರನ್ನೆಲ್ಲ ಒಗ್ಗೂಡಿಸಿ ಒಂದು ರಾಜ್ಯವನ್ನ ಇದು ಮಾಡೋದಕ್ಕೆ ಬಹಳಷ್ಟು ಶ್ರಮ ಪಟ್ಟಿರ್ತಾರೆ ಸೊ ಆ ಮಹನೀಯರ್ನೆಲ್ಲರನ್ನೂ ಕೂಡ ನಾವು ಇವತ್ತು ಸ್ಮರಣೆ ಮಾಡಬೇಕಾಗಿದೆ ನಮ್ಮಲ್ಲಿ ಈ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದ್ರಿಂದ ಒಂದು ನಾವು ಕನ್ನಡಿಗರೆಲ್ಲ ಒಂದು ಸಮಾನರು ನಮ್ಮಲ್ಲೆಲ್ಲ ಒಗ್ಗಟ್ಟಿದೆ ನಾವು ಯಾವುದೇ ಅಡಚಣೆಗಳು ಬಂದರೂ ಕೂಡ ನಾವೆಲ್ಲರೂ ಅದನ್ನು ಒಗ್ಗಟ್ಟಾಗಿ ನಿಂತು ಎದುರಿಸ್ತೀವಿ ಅಂತಕ್ಕಂಥ ಒಂದು ಐಕ್ಯತೆ ಮನೋಭಾವನೆ ನಮ್ಮಲ್ಲಿ ಬೆಳಿಬೇಕು ಈ ಕನ್ನಡ ರಾಜ್ಯೋತ್ಸವ ಮಾಡೋದ್ರಿಂದ ಸೊ ಅವತ್ತು ಎಲ್ಲ ಎಲ್ಲರಲ್ಲೂ ಕೂಡ ಆ ಒಂದು ದಿನ ಸೇರಿ ನಾವೆಲ್ಲರೂ ಒಂದು ಅಂತಕ್ಕಂಥ ಮನೋಭಾವನೆ ಬರಬೇಕು ಸಹೋದರತ್ವ ಬರಬೇಕು ನಮ್ಮಲ್ಲಿ ಐಕ್ಯತೆ ಬೆಳೀಬೇಕು ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅನ್ನೋ ಒಂದು ಸಂದೇಶವನ್ನ ತಮ್ಗೆಲ್ಲರಿಗೂ ಕೂಡ ನಾನು ತಿಳಿಸ್ತಾ ಈ ಎರಡು ಮಾತನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆಯ ಮೇಲೆ ಇಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಕ್ಕೂ ಕೂಡ ಸೊ ಟೈಮಿನ ಅಭಾವ ಇರೋದ್ರಿಂದ ಅವರ ಹೆಸರುಗಳಲ್ಲೆಲ್ಲವನ್ನೂ ಕೂಡ ನಾನು ಪ್ರತ್ಯೇಕವಾಗಿ ಹೇಳೋದಕ್ಕೆ ಇರ್ತಾ ಇಲ್ಲ ದಯವಿಟ್ಟು ಕ್ಷಮೆ ಇರಲಿ ತಮಗೆಲ್ಲರೂ ಕೂಡ ತಾವೆಲ್ಲರೂ ಕೂಡ ನನಗೆ ಈ ಒಂದೆರಡು ಮಾತಾಡೋದಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ ಜೈ ಹಿಂದ್ ಜೈ ಕರ್ನಾಟಕ ಮಾತೆ